ಇದೊಂದು ಅನಿರೀಕ್ಷಿತ ಘಟನೆ. ಬಿಜೆಪಿ ಮುಖಂಡ ಭಾನುಪ್ರಕಾಶ್ ಪ್ರತಿಭಟನೆ ನಡೆಸುತ್ತಿರುವಾಗಲೇ ಪ್ರಾಣ ಬಿಟ್ಟಿದ್ದಾರೆ. ದಿಢೀರ್ ಹೃದಯಾಘಾತದಿಂದ ನೆಲಕ್ಕೆ ಕುಸಿದ ಭಾನುಪ್ರಕಾಶ್ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಕೊನೆಯುಸಿರೆಳೆದಿದ್ರು. ಶಿವಮೊಗ್ಗ ಜಿಲ್ಲೆಯಲ್ಲಿ ಬಿಜೆಪಿಗೆ ಬೆವರು ಸುರಿಸಿದವರಲ್ಲಿ ಭಾನುಪ್ರಕಾಶ್ ಪ್ರಮುಖರಾಗಿದ್ದಾರೆ.
ಮಹಮ್ಮದ್ ಬಿನ್ ತೊಗಲಕ್ಕಿಗೂ ಕರ್ನಾಟಕದಲ್ಲಿ ರಾಜ್ಯಭಾರ ಮಾಡ್ತಿರೋರಿಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇರಬೇಕು. ಹಾಗೆ ತೊಗಲಕ್ ದರ್ಬಾರ್ ಮಾಡ್ತಿರುವಂತಹ ಸರ್ಕಾರದ ವಿರುದ್ಧ ಜನರನ್ನ ಏಳ್ ಬಡದು ಏಳಿಸ್ಬೇಕಾಗಿದೆ.
ಹಾಸನ ಜಿಲ್ಲೆಯ ಮೊಸಳೆ ಗ್ರಾಮದಲ್ಲಿ ಹುಟ್ಟಿ ಶಿವಮೊಗ್ಗದ ಮತ್ತೂರಿನಲ್ಲಿ ಬೆಳೆದು ರಾಜ್ಯಾದ್ಯಂತ ತಮ್ಮ ಪ್ರಭಾವ ಬೀರಿದ ಭಾನುಪ್ರಕಾಶ್ ಮತ್ತೂರಿನ ಮುತ್ತು. ವಿಶ್ವದ ಏಕೈಕ ಸಂಸ್ಕೃತ ಗ್ರಾಮ ಮತ್ತೂರಿನಲ್ಲಿ ಸಂಸ್ಕೃತ ಸಂಸ್ಕೃತಿ ಬೆಳೆಸುವ ನಿಟ್ಟಿನಲ್ಲಿ ಇವರ ಸೇವೆ ಅನನ್ಯ. ಇದು mb bhanuprakash ಎಂಬ ಮತ್ತೂರಿನ ಮುತ್ತಿನ ಜೀವನಗಾಥೆ.
ಬಹುಶಃ ನನ್ನ ರಾಜಕೀಯ ಬದುಕಿಗೆ ಬಹಳ ದೊಡ್ಡ ಒತ್ತನ್ನು ಕೊಟ್ಟು, ಸ್ಫೂರ್ತಿಯನ್ನು ಕೊಟ್ಟು ಬೆಳೆಸಿದವರು ಭಾನುಜಿಯವರು. ಮೌನಾಚರಣೆ ಮಾಡ್ತಾ ಒಂದು ಮಾತು ಹೇಳಿದರು ಅವರು, ಅರ್ಧ ಯಾವಾಗಲೂ ಒಂದು ಸೆಕೆಂಡ್ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು, ನಾವು ಅರ್ಧ ನಿಮಿಷ ಮಾತ್ರ ಮಾಡೋಣ, ನಾವು ಕಣ್ಮುಚ್ಚಿ ಕೂತ್ರೆ ಮತ್ತು ಕಾಂಗ್ರೆಸ್ನವರು ಇಡೀ ರಾಜ್ಯವನ್ನು ಮುಗಿಸಿ ಬಿಡ್ಬೋದು, ಆದ್ದರಿಂದ ನಾವು ಅರ್ಧ ನಿಮಿಷ ಮಾಡಬೇಕು ಮಾತ್ರ, ಅದಕ್ಕಿಂತ ಹೆಚ್ಚು ಮಾಡಬಾರ್ದನ್ನೋ ಉಲ್ಲೇಖವನ್ನು ಮಾಡಿದರು.
ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜನಿಸಿದ ಭಾನುಪ್ರಕಾಶ್ ಬಿಕಾಂ ಪದವೀಧರ, ಪ್ರಭಾವತಿ ಎಂಎನ್ ಅವರ ಪತಿ ಮತ್ತು ಮೂರು ಜನ ಗಂಡು ಮಕ್ಕಳ ತಂದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯ ಮೂಲಕ ಸಮಾಜ ಸೇವೆಗೆ ತಮ್ಮ ಇಡೀ ಬದುಕನ್ನೇ ಮುಡಿಪಾಗಿಟ್ಟ ಅವರು ಸಹಕಾರಿ, ಶಿಕ್ಷಣ ಹಾಗೂ ಧಾರ್ಮಿಕ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಕೊಂಡವರು. ಗ್ರಾಮ ಹಾಗೂ ಮಂಡಲ ಪಂಚಾಯತ್ ಸದಸ್ಯರಾಗಿದ್ದ ಭಾನುಪ್ರಕಾಶ್ ಆಮೇಲೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು. ಒಂದು ಪೂರ್ಣ ಅವಧಿಗೆ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ರು. ಅಗತ್ಯ ಬಿದ್ದಾಗ ಬಿಜೆಪಿಯಿಂದ ಎಲೆಕ್ಷನ್ ಕಣಕ್ಕೂ ಇಳಿದು ಹೋರಾಡಿದ್ರು. ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪ ಬಿಜೆಪಿ ತೊರೆದು ಸಮಾಜವಾದಿ ಪಕ್ಷದಿಂದ ಶಿವಮೊಗ್ಗ ಲೋಕಸಭೆ ಕ್ಷೇತ್ರಕ್ಕೆ ಸ್ಪರ್ಧಿಸಿದ್ದ ಸಂದರ್ಭದಲ್ಲಿ ಅವರೆದುರು ಸ್ಪರ್ಧಿಸಲು ಬಿಜೆಪಿಯಿಂದ ಯಾವ ನಾಯಕರೂ ಮುಂದಾಗದಿದ್ದಾಗ ತಾವೇ ಕಣಕ್ಕೆ ಧುಮುಕಿ ಭಾನುಪ್ರಕಾಶ್ ರವರು ಒಡೆದಿದ್ದ ಅಪ್ರತಿಮ ಸ್ಪರ್ಧೆ ಶಿವಮೊಗ್ಗದ ಚುನಾವಣಾ ಇತಿಹಾಸ ನೆನಪಿಡುವಂಥದ್ದು. ತಮ್ಮ ಬದುಕಿನುದ್ದಕ್ಕೂ ಅಧಿಕಾರಸ್ಥ ಕಾಂಗ್ರೆಸ್ ಸರ್ಕಾರವನ್ನು ತಮ್ಮ ಮೊನಚಾದ ಮಾತುಗಳಿಂದ ಹಲವಾರು ಬಾರಿ ಇಕ್ಕಟ್ಟಿಗೆ ಸಿಲುಕಿಸಿದ್ದವರು ಭಾನುಪ್ರಕಾಶ್. ಇದಿಷ್ಟು ರಾಜಕಾರಣವಾದ್ರೆ ಮತ್ತೂರಿನಲ್ಲಿ ಸಂಸ್ಕೃತ ಬಲವರ್ಧನೆಗೆ ಅವರು ಕೊಟ್ಟ ಕೊಡುಗೆಯೂ ಅಪಾರ. ಇದರ ಜೊತೆಗೆ ಸಂಕೇತಿ ಬ್ರಾಹ್ಮಣ ಸಮಾಜ ಸಂಘಟನೆಯಲ್ಲೂ ಅವರು ಅಪಾರವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ರು.
ಅಧಿಕಾರವಿರ್ಲಿ ಇಲ್ಲದೇ ಇರ್ಲಿ, ಅವರು ಬಿಜೆಪಿಯ ಬೆನ್ನೆಲುಬಾಗಿ ಸಂಘಟನೆಯಲ್ಲಿ ತಮ್ಮನ್ನು ಅಪಾರವಾಗಿ ತೊಡಗಿಸಿಕೊಂಡಿದ್ದವರು. ಯುವ ಸ್ವಯಂ ಸೇವಕರಿಗೆ ಹಾಗೂ ಬಿಜೆಪಿ ನಾಯಕರಿಗೆ ಅವರ ಸೇವೆಯೇ ಒಂದು ಮಾದರಿ.